ಹಲೋ ಎವ್ರಿವನ್, ಇವತ್ತಿನ ವಿಡಿಯೋದ ನಾನು ನಿಮ್ಗೆ ಎಲ್ಲರ ಫೇವ್ರೇಟ್ ಆಗಿರೋ ಅಂಥ ನುಗ್ಗೆಕಾಯಿ ಸಾಂಬಾರು recipe ಹೇಗೆ ಮಾಡೋದಂತ ತೋರಿಸ್ಲತ್ತೀನಿ. ನುಗ್ಗೆಕಾಯಿ ಸಾಂಬಾರು ಇಷ್ಟಪಡಲ್ದವ್ರು ಯಾರಿದ್ದಾರೆ ಹೇಳ್ರಿ? ಸಣ್ಣ ಹಿಡ್ಕೊಂಡು ದೊಡ್ಡೋರ್ವರೆಗೂ ಎಲ್ಲರಿಗೂ ಇದು ಭಾಳ ಇಷ್ಟ. ಅನ್ನಕ್ಕಂತೂ ಸೂಪರ್ ಕಾಂಬಿನೇಷನ್ ರೀ ಇದು. ನನ್ನ ಚಾನಲ್ ಇನ್ನೂ ಹೊಸದಾಗಿ ಯಾರ್ಯಾರು ನೋಡ್ಲತ್ತೀರಿ ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬರ್ರಿ, ತಡ ಮಾಡದೆ ಹೇಗೆ ಮಾಡೋದಂತ ನೋಡರ್ರಿ. ನುಗ್ಗೆಕಾಯಿ ಎಲ್ಲ ಕಟ್ ಮಾಡ್ಕೊಂಡು ಅದ್ರ ಸಿಪ್ಪೆ ಎಲ್ಲ ತೆಗೆದು ಇಟ್ಕೊಲತ್ತೀನಿ ನೋಡಿ. ಒಂದು ಎರಡು ಇಂಚ್ ಆಗೋಷ್ಟು ಸೈಜ್ ಕಟ್ ಮಾಡಿ ಇಟ್ಕೊಂಡಿನಿ ನೋಡಿ ಫ್ರೆಂಡ್ಸ್. ನಾನು ಒಂದು ಮೂರು ನುಗ್ಗೆಕಾಯಿ ನಾನು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿನಿ ನೋಡಿರಿ. ಒಂದು ಮೂರು ಜನಕ್ಕೆ ಆದಷ್ಟು ಮಾಡ್ಲತ್ತೀನಿ ರೀ ನಾನು ಸಾಂಬಾರು. ನೀವು ಜಾಸ್ತಿ ಬೇಕಂದ್ರೆ ಜಾಸ್ತಿ ತೊಗೋಬೋದು. ಆಮೇಲೆ ನಾನು ಈ ಕಪ್ಪಿಂದ ಮುಕ್ಕಾಲು ಕಪ್ ಆಗೋಷ್ಟು ತೊಗರಿಬೇಳೆ ತೆಗೆದಿಟ್ಕೊಂಡಿನಿ ನೋಡ್ರಿ. ಇದು ದುಕಾನ್ ತೊಗರಿಬೇಳೆ ರೀ, ಮನೇದಿಲ್ಲ ಇದು. ನಿಂಬಲ್ಲಿ ಯಾವ ಅವು ಯೂಸ್ ಮಾಡ್ಕೊಳ್ರಿ ನೀವು. ಆಮೇಲೆ ಒಂದು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಅಚ್ಚ ಖಾರದ ಪುಡಿ ತೊಗೊಂಡು ಇಟ್ಕೊಂಡಿನಿ ನೋಡಿ. ಖಾರ ಜಾಸ್ತಿ ಊಟ ಮಾಡೋದ್ರಿ ಇನ್ನಷ್ಟು ತೊಗೊಳ್ರಿ. ಆಮೇಲೆ ಒಂದು ಸ್ವಲ್ಪ ಹುಣಸೆ ಹಣ್ಣು ತೊಗೊಂಡು ಇಟ್ಕೊಂಡಿನಿ ನೋಡಿ. ನೀವು ಹುಳಿ ತಿನ್ನಲ್ಲ ಅಂದ್ರೆ ಟೊಮೆಟೊ ಅಷ್ಟೇ ಹಾಕೊಂಡು ಸ್ಕಿಪ್ ಮಾಡ್ಕೊಬೋದು ರೀ. ಆಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಅರಿಶಿನ ತೊಗೊಂಡಿನಿ ನೋಡಿ. ಆಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಸಾಂಬಾರು ಪೌಡರ್ ತೊಗೊಂಡಿನಿ ನೋಡಿ. ನಿಮ್ಮಲ್ಲಿ ಯಾವ ಸಾಂಬಾರು ಪೌಡರ್ ಅದ ನೀವು ಅದನ್ನೇ ಯೂಸ್ ಮಾಡ್ಕೊಬೋದು. ಆಮೇಲೆ ಒಂದು ಹಿಡಿ ಆಗೋಷ್ಟು ಕೊತ್ತಂಬರಿ ತೊಗೊಂಡು ಇಟ್ಕೊಂಡಿನಿ ನೋಡಿ. ಲಾಸ್ಟಿಗೆ ಸಾಂಬಾರು ಮೇಲೆ ಉದುರ್ಸ್ಲಾಕ ತೊಗೊಂಡು ಇಟ್ಕೊಂಡಿನಿ ನೋಡಿ, ಫ್ಲೇವರ್ ಸಲೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ರಿ. ಮತ್ತು ಒಂದು ಎರಡು ಸೈಜ್ ಆಗೋಷ್ಟು ಟೊಮೊಟೊ ತೆಗೆದು ಇಟ್ಕೊಂಡಿನಿ ನೋಡಿರಿ, ಮೀಡಿಯಮ್ ಸೈಜ್ ಆಗೋಷ್ಟು. ಆಮೇಲೆ ಇದು ಒಗ್ಗರಣೆಗೆ ನೋಡ್ರಿ, ಜೀರಿಗೆ, ಸಾಸಿವೆ ಮತ್ತು ಕರಿಬೇವು ತೊಗೊಂಡು ಇಟ್ಕೊಂಡಿನಿ ನೋಡಿ. ಒಂದು ಮೂರು ಒಣ ಮೆಣಸಿನ್ಕಾಯಿ ತೊಗೊಂಡು ಇಟ್ಕೊಂಡಿನಿ ನೋಡಿ. ಆಮೇಲೆ ಎರಡು ಹಸಿ ಮೆಣಸಿನ್ಕಾಯಿ ತೆಗೆದು ಇಟ್ಕೊಂಡಿನಿ ನೋಡಿರಿ. ಆಮೇಲೆ ಒಂದು ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ರೀ, ಒಗ್ಗರಣೆಗೆ ಎಣ್ಣೆ ರೀ. ಬರ್ರಿ ಹೇಗೆ ಮಾಡೋದಂತ ತೋರಿಸ್ತೀನಿ. ಒಂದು ಕುಕ್ಕರ್ ಇಟ್ಕೊಂಡು ಬೇಳೆ ತೊಳ್ಕೊಲತ್ತೀನಿ ನೋಡಿರಿ ನಾನು. ಒಂದೆರಡಿಲ್ಲ ಮೂರು ಸಾರಿ ಬೇಳೆ ತೊಳ್ಕೊಬೇಕ್ರಿ ಸ್ವಚ್ಛವಾಗಿ. ತೊಳ್ಕೊಳ್ಳೋದಾಗ್ಯದ್ರಿ. ಬೇಳೆ ಮುಳುಗೋಷ್ಟು ನೀರು ಹಾಕೊಂಡು ಅದ್ರ ಅದ್ರಾಗ ಅರ್ಶಿಣ ಹಾಕೊಂಡು ನಾವು ಕುದಿಸ್ಕೊಳಕ್ಕೆ ಇಟ್ಕೋಬೇಕ್ರಿ. ಕುಕ್ಕರ್ ಲಿಡ್ ಕ್ಲೋಸ್ ಮಾಡ್ಕೊಂಡು ಇವಾಗ ಸ್ಟೋವ್ ಮೇಲೆ ಇಟ್ಟೀನಿ ನೋಡಿರಿ. ಇವಾಗ ಒಂದು ಮೂರು ಸೀಟಿ ಆಮೇಲೆ ನಾನು ತೆಗೆದು ತೋರಿಸ್ಲತ್ತೀನಿ ನೋಡಿ. ಇದು ಸ್ಮ್ಯಾಶ್ ಸ್ಮ್ಯಾಚರ್ ತೊಗೊಂಡು ಸ್ಮ್ಯಾಶ್ ಮಾಡ್ಕೋಬೇಕ್ರಿ ಇದು. ಬೇಳೆ ಎಲ್ಲ ಚೆನ್ನಾಗೇ ಬೆಂದವ್ರಿ, ಅದಕ್ಕೆ ನಾವು ಜಾಸ್ತಿ ರಗಡ್ಸ್ಕೊಳ್ಳೋದು ಹತ್ತಲ್ರಿ, ನೋಡ್ಬೋದು ರೀ ನೀವು. ಒಂದು ಸ್ವಲ್ಪ ಮೇಲ್ಗಡೆಯಿಂದ ಸ್ಮ್ಯಾಶ್ ಮಾಡ್ಕೊಂಡ್ರೆ ಆಯ್ತು ರೀ. ಇವಾಗ ಇದು ಆಗ್ಯದ್ರಿ, ಸೈಡಿಗೆ ತೆಗೆದಿಟ್ಕೋತೀನಿ. ಅವಾಗ ಒಗ್ಗರಣೆ ಹಾಕೊಲತ್ತೀನಿ ನೋಡಿ. ಒಂದು ಮೂರಿಲ್ಲ ನಾಲ್ಕು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಲತ್ತೀನಿ ನೋಡಿ. ಆಮೇಲೆ ಸಾಸಿವೆ ಹಾಕೊಲತ್ತೀನಿ ನೋಡಿ. ಇವಾಗ ಈರುಳ್ಳಿ ರೀ, ಒಂದು ಅರ್ಧ ಸೈಜ್ ಆಗೋಷ್ಟು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿನಿ ರೀ ನಾನು. ಆಮೇಲೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ರೀ, ನಂಬಲ್ಲಿ ಬೆಳ್ಳುಳ್ಳಿ ಇದ್ದಿಲ್ಲ ರೀ, ಅದಕ್ಕೆ ಎಲ್ಲ ಬೆಳ್ಳುಳ್ಳಿ ಪೇಸ್ಟ್ ಯೂಸ್ ಮಾಡ್ಲತ್ತೀನಿ ನಾನು.
ನಂಬಲ್ಲಿರೋ ಖಾರಕ್ಕೂ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಕಡಿಮೆ ಅದ ರೀ, ಅದಕ್ಕೆ ನಾನು ಯೂಸ್ ಮಾಡ್ಲತ್ತೀನಿ ನೋಡಿ. ಆಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕೊಲತ್ತೀನಿ ನೋಡಿ. ಆಮೇಲೆ ಕರಿಬೇವು ರೀ. ಇದಿಷ್ಟು ಹಾಕೊಂಡು ಮೇಲೆ ಕೆಳಗೆ ಮಾಡ್ಕೋಬೇಕು ನೋಡ್ರಿ. ಇವಾಗ ಎಲ್ಲೂ ಬುಡ ಕುತ್ಕೊಳ್ಳೋದೇ ಹಾಕಿ ತಿರ್ಸ್ಕೊತಾನೆ ಇರ್ಬೇಕು ನೋಡಿ. ಆಮೇಲೆ ಇವಾಗ ಒಣ ಮೆಣಸಿನ್ಕಾಯಿ ಹಾಕೊಲತ್ತೀನಿ ನೋಡ್ರಿ. ಒಂದ್ರಾಗ ಎರಡು ಮಾಡಿ ಇಟ್ಕೊಂಡಿದ್ದು ನೋಡಿ ನಾನು ಒಣ ಮೆಣಸಿನ್ಕಾಯಿ. ಇವಾಗ ಅವಿಷ್ಟು ಹಾಕೊಂಡು ತೀರಿಸ್ಕೋಬೇಕು ನೋಡ್ರಿ, ಹೆಂಗೆ ಬುಡ ಕುತ್ಕೊಳ್ಳೋದೇ ಇರೋ ರೀತಿ. ಇವಾಗ ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದು ನೋಡ್ರಿ, ಅವಿಷ್ಟು ಹಾಕೊಲತ್ತೀನಿ. ಇದು ಒಂದು ಸ್ವಲ್ಪ ಮೆತ್ತಗಾಗೋವರೆಗೂ ಹಾಗೆ ಹುರ್ಕೊಳ್ಬೇಕು ನೋಡ್ರಿ. ಇವಾಗ ಮೆತ್ತಗಾಗ್ಯಾವ ನೋಡ್ರಿ, ನೋಡ್ಬೋದು ರೀ ನೀವು. ಇವಾಗ ಖಾರ ಹಾಕೊಲತ್ತೀನಿ ನೋಡಿ. ಖಾರ ಹಾಕೊಂಡು ತೀರಿಸ್ಕೋಬೇಕ್ರಿ ಒಂದು ಸ್ವಲ್ಪ. ಆಮೇಲೆ ಅರಶಿಣ ಹಾಕೊಲತ್ತೀನಿ ನೋಡಿ. ಮತ್ತು ಸಾಂಬಾರು ಪೌಡರ್ ತೆಗೆದಿಟ್ಕೊಂಡಿನಲ್ರಿ, ಅದು ಹಾಕೊಲತ್ತೀನಿ ನೋಡಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ರೀ. ಇಷ್ಟೆಲ್ಲ ಹಾಕೊಂಡು ನಾವು ಸೌಂಟ್ ಆಡಿಸ್ತಾನೆ ಇರ್ಬೇಕು. ಮತ್ತು ಹುಣ್ಸಿನ ಹುಳಿ ಹಾಕೊಲತ್ತೀನಿ ನೋಡ್ರಿ ತೆಗೆದಿಟ್ಕೊಂಡಿಂದು. ಇವಾಗ ಅದಿಷ್ಟೆಲ್ಲ ಹಾಕೊಂಡು ಮೇಲೆ ಕೆಳಗೆ ಮಾಡ್ತಾ ಇರ್ಬೇಕು ನೋಡ್ರಿ. ಅದು ಸ್ವಲ್ಪ ಅಷ್ಟು ಮಸಾಲೆ ಐಟಮ್ಸ್ ಎಲ್ಲ ಒಳಗೆ ಕರ್ಗೋವರೆಗೂ. ಆಮೇಲೆ ನುಗ್ಗೆಕಾಯಿ ತೊಳೆದು ಇಟ್ಕೊಂಡಿದ್ದು ನೋಡ್ರಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದು, ಅದಿಷ್ಟು ಹಾಕೊಂಡು ನಾನು ತಿರ್ಸ್ಕೊತೀನಿ ನೋಡಿ. ಇದಿಷ್ಟೆಲ್ಲ ಹಾಕೊಂಡು ತಿರ್ಸ್ಕೊಂಡು ಒಂದು ಮೂರಿಲ್ಲ ನಾಲ್ಕು ನಿಮಿಷ ಮೀಡಿಯಮ್ ಫ್ಲೇಮ್ನಾಗ ಇಟ್ಟು ಬಿಡ್ಬೇಕ್ರಿ. ಅದು ಮೇಲೆ ಮುಚ್ಚಳ ಮುಚ್ಚಿ ಬಿಡ್ಬೇಕು ನೋಡ್ರಿ, ನುಗ್ಗೆಕಾಯಿ ಕುದಿತಾವ. ಆಮೇಲೆ ನೋಡ್ರಿ ಇವಾಗ ನಾನು ತೆಗೆದು ತೋರಿಸ್ಲತ್ತೀನಿ, ಕುದ್ದವ. ಕುದಿಸಿಟ್ಕೊಂಡಿನಲ್ರಿ ಬೇಳೆ, ಅದು ಹಾಕೊಲತ್ತೀನಿ ನೋಡಿ. ಅದಿಷ್ಟು ಹಾಕೊಂಡು ಅದ್ರಾಗ ಇನ್ನಷ್ಟು ನೀರು ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕ್ರಿ. ಇವಾಗ ಅದಿಷ್ಟೆಲ್ಲ ಹಾಕೊಂಡು ಸೌಂಟ್ ಆಡಿಸ್ತಾ ಇರ್ಬೇಕು ನೋಡ್ರಿ. ಇವಾಗ ಮಿಕ್ಸ್ ಆಗ್ಯದ ನೋಡ್ರಿ, ನೋಡ್ಬೋದು ಫ್ರೆಂಡ್ಸ್ ನೀವು. ಎಲ್ಲನೂ ಚಲೋ ಮಿಕ್ಸ್ ಮಾಡ್ಕೊಳ್ಬೇಕು ನೋಡಿ. ಇವಾಗ ನಾನು ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಉದುರ್ಸ್ಲತ್ತೀನಿ ನೋಡಿ. ಕೊತ್ತಂಬರಿ ಫ್ಲೇವರ್ ಸಲಕ್ಕೆ ಯೂಸ್ ಮಾಡ್ಲತ್ತೀನಿ ರೀ ನಾನು. ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಸ್ಕಿಪ್ ಮಾಡ್ಕೊಬೋದು, ನಿಮ್ಮ ಮನೇಲಿ ಇಲ್ಲ ಅಂದ್ರೂ ಸ್ಕಿಪ್ ಮಾಡ್ಕೊಂಡ್ರೆ ನಡೀತದೆ ನೋಡ್ರಿ. ಇವಾಗ ಮೇಲೆ ಮುಚ್ಚಳ ಮುಚ್ಚಿ ಒಂದು ಮೂರು ನಿಮಿಷ ಮೀಡಿಯಮ್ ಫ್ಲೇಮ್ನಾಗ ಇಟ್ಟು ಕುದಿಸ್ಕೋಬೇಕು ನೋಡ್ರಿ. ಇವಾಗ ಕುದಿಲತ್ತದ ನೋಡ್ಬೋದು ನೋಡ್ರಿ ನೀವು. ಇವಾಗೆಲ್ಲ ಅಷ್ಟು ಫುಲ್ ಕುದ್ದದ ನೋಡ್ರಿ, ನೋಡ್ಬೋದು. ಇವಾಗ ಇದು ಅಷ್ಟು ಆಗ್ಯದ್ರಿ. ಇವಾಗ ಅನ್ನ ಮಾಡಿಟ್ಕೊಂಡಿನಿ ರೀ ನಾನು ಮುಂಚೆನೆ. ಅನ್ನದಾಗ ಸರ್ವ್ ಮಾಡ್ಕೊಂಡು ತೋರಿಸ್ಲತ್ತೀನಿ ನೋಡ್ರಿ ಸಾಂಬಾರು. ನನ್ನ ಇವತ್ತಿನ ನುಗ್ಗೆಕಾಯಿ ಸಾಂಬಾರು recipe ನಿಮಗೆ ಇಷ್ಟ ಆದ್ರೆ ಮನಸಾರೆ ನೀವು ಈ ವಿಡಿಯೋ ನೋಡಿದ್ರೆ ಈ ವಿಡಿಯೋ ಒಂದು ಲೈಕ್ ಮಾಡಿರಿ, ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸಿಗೆ ಶೇರ್ ಮಾಡಿರಿ, ತಪ್ಪದೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬಾಜು ಇರೋ ಬೆಲ್ ಐಕನ್ ಕ್ಲಿಕ್ ಮಾಡಿರಿ. ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕೋ ಎಲ್ಲ ವಿಡಿಯೋಸ್ ಫಸ್ಟ್ ನಿಮಗೆ ಬರ್ತದ್ರಿ ನೋಟಿಫಿಕೇಷನ್ ಮೂಲಕ. ಮತ್ತು ಇನ್ನೂ ನಿಮಗೆ ಯಾವ್ಯಾವ ಥರ ರೆಸಿಪೀಸ್ ಬೇಕು ಅಂತ ನಂಗೆ ಕಮೆಂಟ್ನಲ್ಲಿ ನೀವು ಕೇಳ್ಬೋದು ರೀ, ನಾನು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಕಡೆದಾಗ ಸರ್ವ್ ಮಾಡ್ಕೊಂಡು ತೋರ್ಸ್ಲತ್ತೀನಿ ರೀ, ನೋಡ್ಬೋದು ರೀ ನೀವು.